ಸ್ನೇಹಿತರೆ ನಮಸ್ಕಾರ. ನಿಜ ಹೇಳ್ಬೇಕಂತಂದ್ರೆ ವಿಡಿಯೋ ಮಾಡೋಕ್ ಮುಂಚೆ ತುಂಬಾ ಡಿಪ್ರೆಷನ್ಗೆ ಹೋಗಿದ್ದೀನಿ ಲೈಟಾಗಿ. ಏನು ಅಂತ ಅರ್ಥ ಆಗ್ತಿಲ್ಲ ಗುರು ಆರ್ ಸಿ ಬಿ ಅವ್ರು. ಯಾಕಂದ್ರೆ ಈ ಸೆಟ್ ನಾಲ್ಕು ಮುಗೀತು, ತಗೊಂಡಿರೋದು ಒಂದೇ ಒಂದು ಪ್ಲೇಯರ್ ಲಿಯಾಮ್ ಲಿವಿಂಗ್ಸ್ಟನ್. ಈ ನಾರ್ಮಲ್ ಫಸ್ಟ್ ನಾಲ್ಕು ಸೆಟ್ಗಳಿದೆಯಲ್ಲ, ಅದರಲ್ಲೂ ಎರಡು ಸೆಟ್ಟು ಆಮೇಲೆ ಎರಡು ಸೆಟ್ಟು, ಇದು ನಿಮ್ಮ ಟೀಮನ್ನ ಮ್ಯಾಚ್ ವಿನ್ನರ್ಗಳನ್ನ ಪಿಕ್ ಮಾಡುವಂತ ಒಂದು ಸೆಟ್ಗಳು. ಇವರು ನಿಮ್ಮ ಟೀಮ್ನ ದಿಕ್ಕನ್ನೇ ಬದಲಿಸ್ತಾರೆ. ಅವರಿದ್ರೆ ನಿಮ್ಮ ಟೀಮ್ದ ಒಂದು ಆರಾನೇ ಚೇಂಜ್ ಇರುತ್ತೆ. ಒನ್ ಸಿಂಗಲ್ ಹ್ಯಾಂಡೆಡ್ಲಿ ಮ್ಯಾಚ್ಗಳನ್ನ ಗೆಲ್ಲಿಸುವಂತ ಅಥವಾ ಮ್ಯಾಚ್ ಒಂದು ಟ್ವಿಸ್ಟ್ ಅನ್ನ ಕೊಡಬಲ್ಲಂತ ಪ್ಲೇಯರ್ಗಳಿವರು. ಸೊ ಒಂದು ಕೋರ್ ಅನ್ನ ಬಿಲ್ಡ್ ಮಾಡೋದಕ್ಕೆ ಈ ನಾಲ್ಕು ಸೆಟ್ಗಳು ಬಹಳ ಇಂಪಾರ್ಟೆಂಟ್ ಆಗುತ್ತೆ. So R C B at least ನಾವು ಅನ್ಕೊಂಡಿದ್ವಿ ಸೆಟ್ ಎರಡರಲ್ಲೇ ಒಂದು ಮೂರು ಪ್ಲೇಯರ್ ಟ್ರೈ ಮಾಡ್ತಾರೆ ಅಂತ. ಬಟ್ ಓಕೆ, ಸೆಟ್ ಎರಡರಲ್ಲಿ ಒಂದೊಂದು ಪ್ಲೇಯರ್ ಒಂದು ಸೆಟ್ ಅಲ್ಲಿ ಅಂತ ಬಂದಿದ್ರು ಎರಡಾಗಿರೋದು, ನಾಲ್ಕು ಸೆಟ್ ಆಗಿದೆ ಗುರು. ಇನ್ನೂ ಲಿಯಾಮ್ ಬಿಟ್ರೆ ಯಾರನ್ನೂ ತಗೊಂಡಿಲ್ಲ. ಅದ್ರ ದೊಡ್ಡ ಹಾರ್ಟ್ ಬ್ರೇಕ್ ಅಂತಂದ್ರೆ ಕೆ ಎಲ್ ರಾಹುಲ್ ಅವ್ರನ್ನ ಬಿಡ್ ಮಾಡದೇ ಇರೋದು. ಅರ್ಥ ಆಗ್ಲಿಲ್ಲ ಯಾಕೆ ಅಂತ. ಹದಿನಾಲ್ಕು ಕೋಟಿ, ನಾವೆಲ್ಲ ಆಲ್ಮೋಸ್ಟ್ ಇಪ್ಪತ್ತು ಕೋಟಿ ಮೇಲೆ ಪಕ್ಕಾ ರಾಹುಲ್ ಅಂತ ಅನ್ಕೊಂಡಿದ್ವಿ. ಹತ್ತು ಕೋಟಿವರೆಗೆ ಇವರು ಹೋದ್ರು, ಆರ್ ಸಿ ಬಿ ಅವರು ಟ್ರೈ ಮಾಡಿದ್ರು, ಟ್ರೈ ಮಾಡಿಲ್ಲ ಅಂತಲ್ಲ. ಬಟ್ ಅದಾದ್ಮೇಲೆ ಯಾಕೋ ಇಂಟ್ರೆಸ್ಟ್ ಅಲ್ಲಿ ತೋರಿಸಿಲ್ಲ. ಯಾಕಂದ್ರೆ ನಂಗನ್ಸುತ್ತೆ ಅವ್ರ ಪ್ಲಾನ್ ಅಲ್ಲೇ ಕೆ ಎಲ್ ರಾಹುಲ್ ಇದ್ರು, ಬಟ್ ಬಜೆಟ್ ಹತ್ತು ಕೋಟಿಗೆ ಅವರು ಎಂಡ್ ಮಾಡ್ಕೊಂಡಿದ್ರು, ಅದ್ರ ಮೇಲೆ ನಾವು ಪಿಕ್ ಮಾಡಲ್ಲ ಅಂತ. ಓಕೆ, ಅದಾದ್ಮೇಲೆ ನಂಗೆ ತುಂಬಾ ಸೈಕ್ ಆಗಿದ್ದು ಅಂತಂದ್ರೆ ಈ ವೆಂಕಟೇಶ್ ಅಯ್ಯರ್. ವೆಂಕಟೇಶ್ ಅಯ್ಯರ್ಗೆ ಇಪ್ಪತ್ನಾಲ್ಕು ಕೋಟಿವರೆಗೆ ಹೋಗ್ತಾ ಇದಾರೆ ಬಿಟ್ಟು ಎಲ್ಲಿ ತಗೊಂಡ್ಬಿಡ್ತಾರೋ ಅಂತ ಬಾಯಿಗೆ ಬಂದಿತ್ತು ಆಲ್ಮೋಸ್ಟ್ ಹಾರ್ಟ್. ಫೈನಲಿ ಹೇಗೋ ಒಂದು ಬಿಸ್ಕೆಟ್ ಕಾ ಕೆ ಕೆ ಆರಿಗೆ ಬಿತ್ತು, ನಾವು ಬಚಾವಾದ್ವಿ. ಇಲ್ಲಾಂದ್ರೆ ಇಪ್ಪತ್ಮೂರು ಕೋಟಿ ಇಪ್ಪತ್ನಾಲ್ಕು ಕೋಟಿ ಅಯ್ಯರ್ಗೆ, ವೆಂಕಟೇಶ್ ಅಯ್ಯರ್ಗೆ it's not worth at all. ಹೌದು, ಒಳ್ಳೆ ಪ್ಲೇಯರ್, ಒಳ್ಳೆ ಆಲ್ರೌಂಡರ್, ಓಪನಿಂಗ್ ಒಳ್ಳೆ ಸ್ಟ್ರೈಕ್ ಮಾಡುವಂಥ ಪ್ಲೇಯರ್, ಸೆಂಚುರಿ ಹೊಡೆದಿದ್ದಾರೆ ಹೌದು. ಬಟ್ ಹದಿನೈದು ಕೋಟಿ ಮ್ಯಾಕ್ಸ್ ಕೊಡ್ಬೋದು ಅಷ್ಟೇ. ಬಟ್ ಏನು ಅಂತ ಅರ್ಥ ಆಗ್ತಿಲ್ಲ, ಅವ್ರು ಯಾರನ್ನ ಕಾಯ್ತಿದ್ದಾರೆ ಏನು. ಗ್ಲೆನ್ ಮ್ಯಾಕ್ಸ್ವೆಲ್ ನಾಲ್ಕು ಕೋಟಿಗಿದ್ರು, ಅವ್ರನ್ನೂ ಕೂಡ ಮಾಡಲಿಲ್ಲ. ರಚಿನ್ ರವೀಂದ್ರ ಎಕ್ಸ್ಪೆಕ್ಟೇಷನ್ ಇತ್ತು ಬರ್ತಾರೆ ಅಂತ, ಅದನ್ನು ಕೂಡ ಮಾಡಲಿಲ್ಲ. ಡಿ ಕೆ ಈ ಸಲ ಕೂತು ನಾವು ಏನೋ ಅನ್ಕೊಂಡಿದ್ವಿ ಡಿ ಕೆ ಇದ್ರೆ ಏನೋ ಚೇಂಜಸ್ ಆಗುತ್ತೆ ಅಂತ. ಬಟ್ ಡಿ ಕೆನೂ ಈ ಸಲ ನಮಗೆ ಏನ್ ವರ್ಡ್ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಅಷ್ಟರ ಮಟ್ಟಿಗೆ ಒಂಥರ ಏನ್ ಪ್ಲಾನಿಂಗ್ ಅಂತ ಗೊತ್ತಾಗ್ತಿಲ್ಲ. ಬಟ್ ಸ್ಟಿಲ್ ವೇಟ್ ಮಾಡೋಣ, ಇನ್ನೂ ಪ್ಲೇಯರ್ಸ್ ಇದ್ದಾರೆ. ನಾವು ಈ ವಿಡಿಯೋ ನೋಡೋಷ್ಟೊತ್ತಿಗೆ ಇನ್ನಷ್ಟು ಬಿಡ್ಡಿಂಗ್ ಆಗಿರುತ್ತೆ. ಬಟ್ ಈ ಮೊಮೆಂಟಿಗೆ ಅನಿಸ್ತಾ ಇರೋದು ಸೆಟ್ ನಾಲ್ಕಲ್ಲಿ ನಾವು ಮಿನಿಮಮ್ ಒಂದು ಎರಡರಿಂದ ಮೂರು ಪ್ಲೇಯರ್ಗಳನ್ನ ಬಿಟ್ವಿ. ಒಂದು ನಾಲ್ಕು ಕೋರ್ ಪ್ಲೇಯರ್ ರಜತ್, ಕೊಹ್ಲಿ, ಯಶ್ ದಯಾಲ್ ಜೊತೆ ಬರ್ತಾ ಇದ್ರು. ಬಟ್ ಆ ನಾಲ್ಕು ಪ್ಲೇಯರ್ಗಳನ್ನು ಬಿಟ್ಟಿದ್ವಿ ನಾವು. ಸ್ಟಾಯಿನಿಸ್ನ ನಾವು ಟ್ರೈ ಮಾಡಬೇಕಿತ್ತು, ಇನ್ನೂ ಹೋಗಿದ್ರೆ ಸ್ಟಾಯಿನಿಸ್ ಸಿಗ್ತಾ ಇದ್ರು. ಬಹಳ ಕಡಿಮೆ, ಹನ್ನೊಂದು ಕೋಟಿ ಕಡಿಮೆನೆ ಅವರಿಗೆ. ಅಯ್ಯರ್ ಎಲ್ಲ ಇಪ್ಪತ್ನಾಲ್ಕು ಕೋಟಿ ಹೋಗ್ತಾರೆ, ಶ್ರೇಯಸ್ ಅಯ್ಯರ್ ಹನ್ನೊಂದು ಕೋಟಿಗೆ ಸ್ಟೋಯಿನಿಸ್, ಮಿಚೆಲ್ ಮಾರ್ಷ್ ನಾಲ್ಕು ಕೋಟಿಗೇನೋ ಹೋದ್ರು. ಬಟ್ ಏನೋ ಗೊತ್ತಾಗ್ತಿಲ್ಲ ಇವರು, ಏನು ಕನ್ಫ್ಯೂಷನ್ ಇದ್ದೀನಿ, ಒಂಥರ ಲೈಟ್ ಆಗಿ ಡಿಪ್ರೆಷನ್ಗೆ ಹೋಗಿದ್ದೀವಿ ಅಂತ ಹೇಳ್ಬೋದು. Let's wait and see. Thank you.